ಮಾನವ ಕಳ್ಳ ಸಾಗಣೆ ತಡೆ ದಿನಾಚರಣೆ ಅರಿವು ನೆರವು ಹುಕ್ಕೇರಿ ತಾಲೂಕಾ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಮಹಿಳಾ ಕಲ್ಯಾಣ ಸಂಸ್ಥೆ ಬೆಳಗಾವಿ, ಅಂತಾರಾಷ್ಟ್ರೀಯ ಬಾಪೂಜಿ ಶಿಕ್ಷಣ ಸಂಸ್ಥೆ ಹುಕ್ಕೇರಿ ಮತ್ತು ಸರ್ಕಾರಿ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆ ಆಯೋಜಿಸಿದ್ದು, ಸದರಿ ಕಾರ್ಯಕ್ರಮದ ಕುರಿತು ಉದ್ಘಾಟಕರಾಗಿ ಕೆಎಸ್ ರೊಟ್ಟೇರ್, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹುಕ್ಕೇರಿ, ಅಧ್ಯಕ್ಷರು ತಾಲೂಕಾ ಕಾನೂನು ಸೇವಾ ಸಮಿತಿ ಹುಕ್ಕೇರಿ ಆಗಮಿಸಿದ್ದು ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬಸವ ಪಾಟೀಲ್, ಪ್ರಾಂಶುಪಾಲರು, ಬಾಪೂಜಿ ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯ ಹುಕ್ಕೇರಿರವರು ವಹಿಸಿದ್ದರು. ಕಾರ್ಯಕ್ರಮದ ಉಪನ್ಯಾಸಕರಾಗಿ ಶ್ರೀಮತಿ ಸುರೇಖಾ ಪಾಟೀಲ್, ಯೋಜನಾ ನಿರ್ದೇಶಕರು, ಉಜ್ವಲ ಕೇಂದ್ರ ಬೆಳಗಾವಿ, ಮಹಿಳಾ ಮತ್ತು ಮಕ್ಕಳ ಸಾಗಾಣಿಕೆ ತಡೆ ಕುರಿತು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಹೊಳೆಪ್ಪ ಎಚ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಹುಕ್ಕೇರಿ ಸಿಪಿಐ ಮಹಂತೇಶ್ ಬಸಾಪುರ್, ಆರಕ್ಷಕ ನಿರೀಕ್ಷಕರು ಹುಕ್ಕೇರಿ, ಎಸಿ ಕರೋಶಿ, ಅಪರ ಸರ್ಕಾರಿ ವಕೀಲರು ಹುಕ್ಕೇರಿ, ಬಿಎಂ ಜನರಾಳಿ, ಉಪಾಧ್ಯಕ್ಷರು, ನ್ಯಾಯವಾದಿಗಳ ಸಂಘ ಹುಕ್ಕೇರಿ, ಎಸ್ಜಿ ನದಾಫ್, ಕಾರ್ಯದರ್ಶಿ, ನ್ಯಾಯವಾದಿಗಳ ಸಂಘ ಹುಕ್ಕೇರಿ, ವಿಎಲ್ ಗಸ್ತಿ, ಜಂಟಿ ಕಾರ್ಯದರ್ಶಿ, ನ್ಯಾಯವಾದಿಗಳ ಸಂಘ ಹುಕ್ಕೇರಿ, ಅಂಬರೀಶ್ ಬಾಗೇವಾಡಿ, ಖಜಾಂಜಿ, ನ್ಯಾಯವಾದಿಗಳ ಸಂಘ ಹುಕ್ಕೇರಿ, ಶ್ರೀಮತಿ ಎಬಿ ಕುಲಕರ್ಣಿ, ಮಹಿಳಾ ಪ್ರತಿನಿಧಿ, ನ್ಯಾಯವಾದಿಗಳ ಸಂಘ ಹುಕ್ಕೇರಿ, ಬಿಬಿ ಬಾಗಿ, ವಕೀಲರು ಹಾಗೂ ಗಣ್ಯ ವ್ಯಕ್ತಿಗಳು, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
ದಲ್ಲಿ ಭಾಗವಹಿಸಿದಂಥ ಕಾಲೇಜಿನ ಪ್ರಿನ್ಸಿಪಾಲ್ರೇ ಮತ್ತು ಈ ಒಂದು ಕಾಲೇಜಿನ ಯಾವತ್ತು ಸಹ ಸಿಬ್ಬಂದಿ ವರ್ಗದವರೇ ಮತ್ತು ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಂಥ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ದಿನ ನಾವು ಈ ಒಂದು ಮಾನವ ಕಳ್ಳ ಸಾಗಾಣಿಕೆ ಒಂದು ದಿನಾಚರಣೆ ಅಂಗವಾಗಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮವನ್ನು ನಿಮ್ಮ ಕಾಲೇಜಿನಲ್ಲಿ ಏರ್ಪಾಡು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ಈ ಒಂದು ನಮ್ಮ ಭಾರತ ದೇಶದಲ್ಲಿ ಈ ಮಾನವ ಕಳ್ಳ ಸಾಗಾಣಿಕೆ ಅಂದರೆ ಹ್ಯೂಮನ್ ಟ್ರಾಫಿಕಿಂಗ್, ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಾವು ನೀವೆಲ್ಲ ಕೈ ಜೋಡಿಸಿ ಕೆಲಸ ಮಾಡುವುದು ಅತಿ ಅವಶ್ಯ ಇದೆ ಅನ್ನುವುದನ್ನು ಮನವರಿಕೆ ಮಾಡಿಕೊಳ್ಳಲು ನಾವು ಈ ಒಂದು ದಿನಾಚರಣೆ ಆಚರಿಸ್ತಾ ಇದ್ದೇವೆ. ನಾನು ಈ ಒಂದು ಕಾರ್ಯಕ್ರಮದ ಅಂಗವಾಗಿ ತಮಗೆ ಕೆಲವು ವಿಷಯಗಳನ್ನು ತಿಳಿಸಲು ಇಷ್ಟಪಡ್ತೇನೆ. ಯಾಕಂದರೆ ಈ ಒಂದು ಕಾನೂನಿನಲ್ಲಿ ಈ ಮಾನವ ಕಳ್ಳ ಸಾಗಣೆ ಅಂದರೆ ಹ್ಯೂಮನ್ ಟ್ರಾಫಿಕಿಂಗ್ ಇದು ನಿಷೇಧ ಇದೆ. ನಮ್ಮ ಭಾರತದ ಸಂವಿಧಾನದಲ್ಲಿ ಆರ್ಟಿಕಲ್ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರ ಪ್ರಕಾರ ಯಾವುದೇ ವ್ಯಕ್ತಿ ಒಬ್ಬ ಯಾವುದೇ ವ್ಯಕ್ತಿಯನ್ನು ಈ ಫೋರ್ಸ್ಡ್ ಲೇಬರ್ ಅಂದ್ರೆ ಒತ್ತಾಯಪೂರ್ವಕವಾಗಿ ಜೀತ ಪದ್ಧತಿ ಅಥವಾ ಗುಲಾಮಗಿರಿ ಮಾಡಿಸ್ಕೊಳಕ್ಕೆ ಅವಕಾಶ ಇಲ್ಲ. ಅದೇ ರೀತಿ ಈ ಹ್ಯೂಮನ್ ಟ್ರಾಫಿಕಿಂಗ್ ಸಹ ನಿಷೇಧ ಇದೆ. ಈ ಒಂದು ಭಾರತ ಸಂವಿಧಾನದ ಒಂದು ಅಡಿಯಲ್ಲಿಯೇ ನಮ್ಮ ಭಾರತ ದೇಶದಲ್ಲಿ ಒಂದು ಕಾನೂನು ಇದೆ. ಅದೇ ಪ್ರಿವೆನ್ಷನ್ ಆಫ್ ಈ human trafficking, immoral trafficking act ಅಂತ ಒಂದು ಕಾನೂನು ಸಹ ಇದೆ. ಅದರಲ್ಲಿ ಯಾರಾದರೂ ಈ ಒಂದು ಮಾನವನ ಕಳ್ಳ ಸಾಗಾಣಿಕೆ ಮಾಡೋದಾಗಲಿ ಅಥವಾ ಅವ್ರನ್ನ ಫೋರ್ಸ್ ಲೇಬರ್ ಅಂದ್ರೆ ಒತ್ತಾಯಪೂರ್ವಕವಾಗಿ ದುಡಿಸ್ಕೊಳ್ಳೋದಾಗಲಿ ಮಾಡಿದಂದ್ರೆ ಅವರಿಗೆ ಶಿಕ್ಷೆ ಮತ್ತು ದಂಡ ವಿಧಿಸಬಹುದಾಗಿದೆ. ಇಂತಹ ಒಂದು ಕಾನೂನಿದೆ. ಆದರೆ ಈ ಕಾನೂನಿನ ಒಂದು ವೈಲೇಷನ್ ಮಾಡಿ ಇಂತಹ ಒಂದು ಅಪರಾಧಗಳು ನಡೀತಾ ಇದ್ದಾವೆ. ಅದಕ್ಕೆ ನಾವು ನೀವು ಎಲ್ಲರೂ ಸೇರಿ ಒಟ್ಟುಗೂಡಿ ಒಂದು ಕೈ ಜೋಡಿಸಿ ಇಂತಹ ಒಂದು ಅಪರಾಧಗಳನ್ನು ನಾವು ತಡೆಗಟ್ಟುವುದು ಅತಿ ಅವಶ್ಯಕ. ನಾವೊಂದು ಉದಾಹರಣೆ ಹೇಳ್ತೀನಿ. ಈ ಒಂದು ರ್ಯಾಕೆಟಿಂಗ್ ಅಂದರೆ ಈ ಮಾನವ ಕಳ್ಳ ಸಾಗಾಣಿಕೆ ರ್ಯಾಕೆಟಿಂಗ್ ಹೆಂಗೆ ನಡೀತೈತೆ ಅನ್ನೋದು, ನಾವು ಹಿಂದೆ ಗುಲ್ಬರ್ಗ ಡಿಸ್ಟಿಕ್ನಲ್ಲಿ ಕೆಲಸ ಮಾಡ್ತಿದ್ದಾಗ ಅಲ್ಲೊಂದು ಆ, ಚಿತ್ತಾಪುರ ಅಂತ ಊರು ಬರುತ್ತೆ, ಅಲ್ಲೊಂದು ಏರಿಯಾ ಬರುತ್ತೆ. ಅಲ್ಲಿ ಅಲ್ಲಿ ಹೆಂಗೆ ಮಾಡಿದ್ರಿಂದ ಈ ಮಾನವ ಕಳ್ಳ ಸಾಗಣೆ ಯಾವ ರೀತಿ ನಡೀತಂದ್ರೆ, ಅವ್ರು ಏನಿದೆಲ್ಲ ಆ ಕಡೆ ರಿಮೋಟ್ ಏರಿಯಾದಾಗ ಬರ್ತಾರೆ. ಬಂದು ಅವ್ರು ಟಾರ್ಗೆಟ್ ಮಾಡೋದೇನಂದ್ರೆ ಈ ಬಡವರು ಮತ್ತು ಅವಿದ್ಯಾವಂತರು ಮತ್ತು ಸಮಾಜದಲ್ಲಿ ಹಿಂದುಳಿದ
ಮ- ಕರ್ನಾಟಕವನ್ನು ಮಾನವ ಕಳ್ಳ ಸಾಗಾಣಿಕೆಯಿಂದ
ಕರ್ನಾಟಕವನ್ನು ಮಾನವ ಕಳ್ಳ ಸಾಗಾಣಿಕೆಯಿಂದ ವಿಮುಕ್ತಗೊಳಿಸಲು,
ವಿಮುಕ್ತಗೊಳಿಸಲು, ಸಂಕಷ್ಟದಲ್ಲಿರುವ ಜನರನ್ನು ರಕ್ಷಿಸಲು
ಸಂಕಷ್ಟದಲ್ಲಿರುವ ಸಮಸ್ಯೆಯನ್ನು ಸಾಧಿಸಲು
ಹಾಗೂ ಸಾಗಾಣಿಕೆಗೆ ಒಳಪಡಿಸಲು
ಸೂಕ್ತ ನ್ಯಾಯ ಒದಗಿಸಲು
ನನ್ನ ಸೇವೆಯನ್ನು ಮುಡುಪಾಗಿಡುತ್ತೇನೆ.
ನನ್ನ ಸೇವೆಯನ್ನು ಮುಡುಪ.